ಮೊಹರಮದ ಚಾಂದನ್ನು ನೋಡಿದ ಕ್ಷಣ ನೆನಪಿಗೆ ಬರುತ್ತದೋ ಕರುಬಲು ಕದುನ. ಹೊಲ ಮನಿ ಬೆಳಿ ಬಂಗಾರು ಹಣ ಆಹಾರ ಕಿ ಪೀಠಕ್ಕಾಗಿ ಅಲ್ಲೋ ಕದುನ. ಬಿಡದಂಗೆ ಶರಣರು ತಮ್ಮ ಹಿಮಾನ ರಣದಾಗ ಕೊಟ್ಟಾರೋ ತಮ್ಮ ಗೋಣ.
ಆ ಹಬ್ಬ ಸತ್ತಿದು ಕೇಳಿ ಹೊರತು ಮಾನ ಮನ ಖರಗೆ ಹಂತನ ಇಮಾಮು ಸೇನ. ಇನ್ನ ಹರದ ತಾಸಿಂದು ನಾಮೆ ಮಾನ ಆಹಾತನು ಮಂದಿಗಂತನ ಜಂಗು ಸಮಾನ. ತಯ್ಯಾರ್ ಮಾಡಿ ಕುದಿರಿಗೆ ಬಿಗಿರೋಜಿನ ತಂದು ಕೊಟ್ಟರ ತಲುವರ ಬಿಲ್ಲು ಬಾಣ.
ಯಾಂಗಾದರ ಒಡಿತಾರೋ ಪ್ರಾಣ ದುಸ್ಮಾನ ಇಸುಲಂ ತಾರಿಕಲಿಂದ ಮಾಡ್ರಿ ದಫನ. ಅಷ್ಟರೊಳಗೆ ಆಸೆನ ಮಗ ಬಂದನ ಆಹಾ ಇಮಾಮ್ ಕಾಸಿಂದುಲ ಕಾಕಗ ಹಿಂಗಂತಾನ. ನನಗೂ ಕುಂ ಕೊಡವಲ್ರಿ ಏನ್ ಕಾರಣ ಹೋಗುಲಾಕ ಕರುಬಲ್ದ ಜಂಗ ಮೈದಾನ.
ಆ ಕಾಸಿಂನ ಮಾತು ಕೇಳಿ ಹಂದಾವು ಸೇನ ನನ್ನ ಮುಂದೆ ಹೋಗಬಾರದು ನಿನ್ನ ಪ್ರಾಣ. ಈ ರೀತಿ ನಿಮ್ಮ ತಂದಿಗೆ ಕೋಟಿನಿ ವಚನ ಆಹಾಹದ ಕಾಗೆ ಕದುನಕ ಬ್ಯಾಡೋ ಮಗುನ. ಎಜಿತಾರೋ ಹೊಡಿತಾರೋ ನಿನ್ನ ಪ್ರಾಣ ನಿಮ್ಮ ತಂದಿಗೆ ಕೊಟ್ಟಿದು ತಪ್ಪು ತದು ವಚನ.
ಸಿಂಹದ ಮರಿ ಹಂಗ ಮಾಡಿ ಗರ್ಜನ ಪರಬಟ್ಟಿ ಪಾರಂದು ತಿಳದಿರೇನ. ಶಿವನಿಗೊಪ್ಪಂಗ ಹಪ್ಪಣಿ ನನಗೊಬ್ರಾನ ಆಹಾ ಮಾಡುಲಾಕ ಬಿಡ ಹೊಲ್ರಿ ಕರುಬಲು ಕದುನ. ಅಲಿಯ ಹೌಲದು ಕಂದ ನಾನಲ್ಲೇನ ಹೋ ಕುಂದಿಲವು ಚೈನಾ ಪೂಜಾನ.
ನನ್ನ ತಂದಿ ಜೀವದಿಂದ ಹಿದ್ರ ಹಾಸೇನ ಮುಜೆ ಹುಕುಂ दे ತಾತ ಚಾಚಾ ಜೇನ. ಕಾಸಿಮನ ಮಾತು ಕೇಳಿ ಅಂದ ಹುಸೇನ, ಆಹಾತೆ ಕೀಗೈಕೊಂಡು ಹಳುತನ ಮಾಡಿರೋಧನ. ಹಲ ಹಾಲ ಕೊಯ್ತಾರ ಮಗನೇ ಗೋಣ, ಕೈಲಾಸದೊಳಗ ಹಣ್ಣ ಗೆಳುಬೇಕೇನ.
ಆ ಅಂಶ ನಮ್ದುಳಿಲಂತ ಕುಡಿ ವಂದನ, ಅದಕ್ಕಾಗಿ ಕಳವಿಲ್ಲ ಅಂದ ಉಸೇನ. ನನ್ನ ತಂದಿ ಮಾದಲ ಮರಿ ಹಾಗ್ಯಾನ, ಆಹಾ ಭೂಮಿ ಮ್ಯಾಲ ಹೇಳಿ ಆಗಿ ಇರುವುದಕ್ಕೇನ. ಎಲ್ಲರೂ ಹೇ ಮನಕ ಕೊಟ್ಟರ ಗೋಣ, ತಂದಿ ಬಾದಲ ಮಗ ಹೋಗುತ್ತೀನಿ ನಾನ.
ಆ ಏನು ಮಾಡಿದಿ ಮಹದತ್ತು ಕಾಕಗ ನೀನ, ಮ್ಯಾಲ ತಂದೆ ಕೇಳಿದಾರ ಹೇಳಬೇಕೇನ. ಕಾಕನ ಪಾದದ ಮ್ಯಾಲ ಬಿದ್ದು ಅಳುತ್ತಾನ, ಆಹಾಲಾಡಾಯಿ ಮಾಡುಲಾಕ ಕಳೋರಿ ನನ್ನ. ಕಣ್ಣು ತುಂಬ ನೀರು ತಂದು ಹಂದಾವು ಸೇನ, ನಿನ್ನಗ ನೋಡಿ ಹೊತ್ತು ಗಳಿತಿದ್ದೆ ನಾನ.
ಆ ಇಮಾಮ್ ಕಾಸಿಂ ಜೈನಬಗ ಹೇಂಗಂತಾನ, ನೀನಾದರ ಹೇಳತ್ತೆ ನಮ್ಮ ಕಾಕನ. ಕಾಸಿಮ್ನ ಮಾತು ಕೇಳಿ ಬೀಬಿ ಜೈನ ಆಹಾ ತ್ಯಾಕಿಗೈಕೊಂಡು ಅಳುತಳ ಮಾಡಿರುವುದಾನ. ಇನ್ನ ಸಣ್ಣ ಉಮ್ಮಾರು ಬ್ಯಾಡು ಕದುನ, ರಣ ಕ್ಯಾಂಗ ಕಾಳು ಸಾಲಿ ಕಂದ ನಿನ್ನ.
ಈ ಮಾಮ ಸಲುವಾಗಿ ಹಲಿ ಖಾಂದಾನ, ಕಾರ್ ಬಲ್ದೊಳಗ ಹೋಗಿ ಕೊಟ್ಟರ ಗೋಣ. ನಮ್ಮ ತಂದೆ ಮೊದಲೇ ಮರಿಯಾಗ್ಯಾನ, ಆಹಾ ಭೂಮಿ ಮ್ಯಾಲ ಎಡಿ ಹಾಗಿ ಇರುವುದಕ್ಕಿನ್ನ. ಕರರಾರ ಸಿಟ್ಟಿಲಿಂತ ಹಲ್ಲು ತಿಂದಾನ, ಕೆರಳಿದ ಹುಲಿ ಹಂಗ ಮಾಡಿ ಗರ್ಜಾನ.
ವ್ಯರ್ಥ ಸತ್ತು ಸ್ವರ್ಗದಾಗ ನಾನ, ಕೇಳಿದಾರ ಹಾಯಿ ಮುತ್ಯ ಹೇಳುಬೇಕೇನ. ನಮ್ಮ ತಂದಿ ಜೀವದಿಂದ ಇದ್ರ ಆಸೇನ, ಆಹಾ ಮುಜ ಹುಕುಂ ದೇ ತಾತ ಚಾಚ ಜನ. ಈ ಮಾಮೋ ಕಾಸಿಂದು ಕೇಳಿ ವಾಚನ, ಓ ಶನಿಯದಿಯಾಗ ಹೊಡೆದಂಗೈತೋ ಬಾಣ.
ನಿನ್ನ ಕಾಯಸ ಹಿದೆ ಹಿದ್ರ ಹೋಗೋ ಮಗನ, ಬಿಸ್ಮಿಲ್ಲಂತ ಹುಕುಂ ಕೊಟ್ಟಿದನ ಹುಸೇನ. ಮದವಿ ಹಾಗಿ ಕೈಗಿ ಹಿತ್ತೋ ಕಂಕಣ, ಆಹಾ ಅಣಿಗಿ ಸೇರ ತೋಳುದಿಲ್ಲೋ ಹರಸಿಣ. ಕಾಸಿಂದು ಲಾವಿದ್ಯಕ ತಯಾರಾಗ್ಯಾನ, ಕೆರಳಿದ ಹುಲಿ ಹಂಗ ಮಾಡಿ ಗರ್ಜನ.
ಆ ಕಾಕಂದು ಹೂಕಮ ಸಿಕ್ಕ ತಕ್ಷಣ ಈ ಮಮ ಕಾಸಿಮ ಕುದುರೆಗೆ ಬಿಗುದ ಜೀನ. ರೇಸಿಮಿ ರುಂಬಲ ತುರ್ರ ತೆಲಿಗಿರಿಶಾನ, ಆಹಾ ದಾಲ್ ಬರ್ಚಿ ತಲುವಾರು ಶಂಸಿರಾನ. ತಳ ತಳ ಹೊಳಿತ್ಯಾನ ಸೂರ್ಯನ ಕಿರಣ, ಕಾರ್ಬಲ್ದೊಳಗ ಹೋಗಿ ಕೂಗುತ್ತಾನ.
ಆ ಹುಲಿ ಮಾರಿ ಹಂಗ ದುಸ್ಮನರೊಳಗೊಕ್ಕನ, ಏ ಜಿತರ್ಗೆ ಕಿಲ್ದಂಗ ಕೊಯ್ದನ ಗೋಣ. ಕೊಯ್ದು ಕೊಯ್ದು ಕಾಸಿ ಮದ ನಿತ್ರಾಣ, ಆಹಾ ಸುತ್ತ ಮುತ್ತ ಗೆರೆ ಹಾಕಿದರೋ ದುಸ್ಮನ. ಅನ್ನಿ ರಗತಾದ್ರೆಯದಲ್ಲಿ ಹೀರೋ ಸ್ಥಾನ, ವಿದ್ಯೆ ಮಾಡಿ ಕಾಸಿಮ ಸೈದಾಗ್ಯಾನ.
ಇದರಂತೆ 72 ಗುಣ ಕೊಟ್ಟಾರ ಹೇ ಮನಕ ಹಲ್ಲಿ ಕಂದನ. ಇಂಥ ಸತ್ಯ ಕಾಸಿಮಾದ ಶರಣ ಆಹ ಊಡವಿ ಗ್ರಾಮಕ್ಕ ಬಂದು ನಿಲ್ಶಾನ. ಮೊಹರಂದ ಮಜುಮಾವು ಸಾತ್ಮಿ ದಿನ, ಸುತ್ತಮುತ್ತ ಸಾವಿರಾರು ಜನ.
ಆ ಹೂವಿನ ಸೇರೆದ ಬುಟ್ಟಿ ಬೆಳಗಾಗೋಣ, ಮೆರವಣಿಗೆಲಿಂದ ತರುತ್ತರ ಭಕ್ತ ಜನ. ಇಂದು ಮುಸ್ಲಿಂ ಅಂಬಾದಿಲ್ಲೋ ಬೇದಾನ, ಆಹಾ ಮಜುಮಾ ಮಾಡ್ತಾರೋ ಕಲ್ತು ಎಲ್ಲ ಜನ. ಕೂಡಿಕೊಂಡು ವಾರ್ಗೇರು ಒಂದೇ ನಮೂನ, ಹೊಸ ಬಟ್ಟಿ ಹುಡುತ್ತಾರೋ ಬಣ್ಣ ಬಣ್ಣ.
ಏನು ಹೇಳಲಿ ಹುಡುಗರದು ಮಾಡಿವಾರಾಣ, ಅಜ್ಜಿ ಹಾಕಿ ಕುಣಿತ್ಯಾರ ಬಾಳ ನಮೂನ. ದೇಶಕ್ಕೆ ಹೆಸರೈತು ಊಡವಿ ಗ್ರಾಮ, ಆಹ ಮೈ ಬೂಸು ಬನಿ ಅಲ್ಲಿ ಸಾತುಳು ಶರಣ. ನಾಗಪ್ಪ ದಶರಥ ಆಡ್ತರು ಗಾನ, ಕರೀಂ ಸಾಬ ಬಸುವಂತ ಬರುದರ ಕವನ.